ಹಾಯ್ ಎಲ್ಲರಿಗೂ. ಹರ್ಯಾಗೆದ್ದ ಸುಮ್ಮನೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡತ್ತಿದ್ನಿ. ಸ್ಕ್ರೋಲ್ ಮಾಡತ್ತೆ ಒಂದು ಅಡ್ವರ್ಟೈಸ್ ಬಂತು ಜಿಯೋ ಮಾರ್ಟದ. ಟೂ ನೈಂಟಿ ನೈನ್ ಶಾಪಿಂಗ್ ಮಾಡ್ರೆ ಫ್ಲಾಟ್ ಹಂಡ್ರೆಡ್ ರುಪೀಸ್ ಆಫ್ ಅಂತ ಹೇಳಿ ಫಸ್ಟ್ ಫಸ್ಟ್ ಆರ್ಡರ್ ಮ್ಯಾಗ. ಹಾಗಾಗಿ ಕೆಲವೊಂದು ಐಟಮ್ಸ್ನ ಆರ್ಡರ್ ಹಾಕೀನಿ, ನಿಮ್ಗೆ ತೋರಿಸ್ತಾನ. ಅಂದ್ರೆ ಟೂ ನೈಂಟಿ ನೈನ್ ಎಲ್ಲ ಆರ್ಡರ್ ಹಾಕಿನ, ಒಂದು ಹಂಡ್ರೆಡ್ ರುಪೀಸ್ ಆಫ್ ಆಗಿ ಒಂದು almost two two ten rupees, ಎರಡು ನೂರ ಎರಡು ನೂರ ಹತ್ತು ರೂಪಾಯಿದಾಗ ಕೆಲವೊಂದು ಐಟಮ್ಸ್ ಬಂದು ನಿಮಗೆ ತೋರಿಸ್ತಾನ. ಐತಿ ಮ್ಯಾಲ ಇಡೋನು. ದೊಡ್ಡ ಬ್ಯಾಗ ಬಂದೈತೆ ಆ್ಯಕ್ಚುಲಿ, ನೋಡ್ಬೋದು ಫುಲ್ ದೊಡ್ಡ ಬ್ಯಾಗ ಬಂದೈತಿ, ವರ್ತ್ ಐತಿ. ಹಲ್ದಿರಾಮ್ಸ್ ಕಾಟ ಕಟ್ಟ ಮೀಠ ಅಂತ ಹೇಳಿ ಲಾಸ್ಟ್ ಮಂತ್ ಡಿಮಾರ್ಟ್ದಾಗ ತೊಗೊಂಡಿದ್ವಿ ಇದನ್ನ. ಇದ್ರ ಜೊತೆ ಟೊಮೆಟೊ, ಆನಿಯನ್, ಕೊತ್ತಂಬರಿ, ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿದ್ದಂದ್ರೆ ಸೇಮ್ ಬೇಳೆಗತ್ಲೆ ಇರ್ತೈತಿ ಅದ. ಹಾಗಾಗಿ ಮತ್ತೊಂದು ತಗೋಬೇಕಾಗಿತ್ತು. ಆ್ಯಂಡ್ ಆಫರ್ದಾಗ ನೋಡತ್ತಿದ್ನಿ, ಅಂದ್ರೆ ಡಿಮಾರ್ಟ್ದಾಗ ಕಮ್ಮಿ ಇರ್ತೈತಿಲ್ಲ, ಹಂಗೆ ಹೊರಗೆಲ್ರಿ ನೋಡತ್ತಿದ್ನಿ ಜೆಪ್ಟೋದಾಗ ಅದು. ಅಲ್ಲೇನು ಆಫರ್ಸ್ ಇರಲಿಲ್ಲ, ಡೈರೆಕ್ಟ್ ಇತ್ತು. ಆ, ಬೆಳಿಗ್ಗೆ ನೋಡಿದ್ರೆ ಫಸ್ಟ್ ಸರ್ಚ್ ಮಾಡಿದ್ದಿದ್ದು ನಾನು. ಫೋರ್ ಹಂಡ್ರೆಡ್ ಗ್ರಾಮ್ ಇದೆ. ಫೋರ್ ಹಂಡ್ರೆಡ್ ಗ್ರಾಮ್ ಎಮ್ ಆರ್ ಪಿ ಬಂದ ninety rupees M R P ಐತಿ ಒಂದ್ರ ಮ್ಯಾಗ. ಎರಡು ಪ್ಯಾಕೆಟ್ ಹಾಕಿನ, ಹಾಂ, ಎರಡು ಪ್ಯಾಕೆಟ್ ಹಾಕಿನಿ. ಸೊ ಇವೆರಡು ಬಂದು ಒನ್ ಫಿಫ್ಟೀನ್, ನೂರ ಹದಿನೈದು ರೂಪಾಯಿ ಇವಾಗ ಬಿತ್ತು. ಅಂದ್ರೆ ಆಫ್ಟರ್ ಆಫರ್ಸ್ ಅಂದ್ರೆ ನೂರ ಎಂಬತ್ತು ರೂಪಾಯಿ ಟೋಟಲ್ ಪ್ರೈಸ್ ಆಕೈತಿದ. ನನಗೆ ಬಿದ್ದದ್ದು ನೂರ ಹದಿನೈದು ರೂಪಾಯಿ ಬಿತ್ತದ. ಅಂದ್ರೆ ಐಟಮ್ಸ್ ಅರ್ಧ ರೇಟ್ ಇದಾಗ ಬಿದ್ದೈತಿ. ಸುಮ್ಮ ಅದು ಲಾಸ್ಟಿಗೆ ಪ್ರೈಸ್ ಸೆಟ್ ಆಗಲಿಲ್ಲ, ಅಂದ್ರೆ three hundred rupees two ninety nine ಆಗ್ಬೇಕಲ್ಲ, ಹಂಗಾಗಿ ಆಗ್ಲಿಲ್ಲ ಅಂತ ಹೇಳಿ ಮ್ಯಾಗಿ ಹದಿನೈದು ರೂಪಾಯಿದ ಎರಡು ಪ್ಯಾಕೆಟ್ ಹಾಕೀನಿ. ಹದಿನೈದು ಅಂದ್ರೆ ಮೂವತ್ತು ರೂಪಾಯಿ ಅಂದ್ರೆ ನಂಗೆ ಆಫ್ಟರ್ ಆಫರ್ಸ್ ಇಪ್ಪತ್ತು ರೂಪಾಯಿ ಬಿತ್ತತ್ತ, ಹತ್ತು ರೂಪಾಯಿ ಒಂದು ಪ್ಯಾಕೆಟ್ ಬಿದ್ದು ಇವ. ಇದು ತಗೊಂಡು ಬನಾನಾ ಕೆ ಜಿ ಮ್ಯಾಗ ಕೊಡ್ತಾರೆ ಇಲ್ಲಿ, ಡಜನ್ ಮ್ಯಾಗ ಕೊಡುದಿಲ್ಲ. ಬೆಂಗಳೂರಾಗ ಎಲ್ಲಿ ಭಾಳ ನೋಡೀನಿ, ಸೂಪರ್ ಮಾರ್ಕೆಟ್ ಆಗಲಿ ಎಲ್ಲಿ ಆಗಲಿ ಡಜನ್ ಮ್ಯಾಗ ಯಾರು ಕೊಡುದಿಲ್ಲ. ಸೊ ಕೆ ಜಿ ಮ್ಯಾಗ ತೊಗೊಂಡಿನಿ. ಹಸಿದು ಬರುತ್ತೆ, ಇದೊಂದು ಹಸಿದು ಹಾಕ್ಯಾರ ಲಾಸ್ಟ್ ಇದೊಂದು. ಹ್ಞೂ ಕೆ ಜಿ ಮ್ಯಾಗ ತೊಗೊಂಡಿ, ಮೂವತ್ತೆಂಟು ರೂಪಾಯಿ ಕೆ ಜಿ ಬಿತ್ತು. ನಾರ್ಮಲ್ ನಲ್ವತ್ತು ರೂಪಾಯಿ ಕೆ ಜಿ ಇರ್ತೈತಿ, ನನಗಿದು ಮೂವತ್ತೆಂಟು ರೂಪಾಯಿ ಕೆ ಜಿ ಬಿತ್ತು. ಮತ್ತೆ ನಂಗೆ ಡಿಸ್ಕೌಂಟ್ ಕಟ್ ಆಗಿ ಇನ್ನೂ ಭಾಳ ಕಮ್ಮಿ ಬಿದ್ದೈತಿ ಇದು. ಮೋಸ್ಟ್ಲಿ ಒಂದು ಇಪ್ಪತ್ತು ರೂಪಾಯಿ ಬಿದ್ದೈತಿ ಇದು. ಇಪ್ಪತ್ತು ರೂಪಾಯಿ ಕೆ ಜಿ ಬಿದ್ದಂಗೆ ಆತು ನನಗೆ. ಹದಿನೈದು ಹದಿನೆಂಟು ರೂಪಾಯಿ ಕಟ್ ಆಗೈತಿ ಇದ್ರ ಮ್ಯಾಗ. ಆಮೇಲೆ ಲಾಸ್ಟಿಗೆ ನಾ ಆರ್ಡರ್ ಹಾಕಿದ್ದ water melon one two two K G ಅಂತ ಐತಿ ಅದ. ಟೂ ಕೆ ಜಿ ನನಗೆ ಎಪ್ಪತ್ತು ರೂಪಾಯಿ ಬಿತ್ತು. ಆಫ್ಟರ್ ಆಫರ್ಸ್ ಎಲ್ಲ ಕೂಡಿ ನಲ್ವತ್ತು ಐವತ್ತೇನೋ ಬಿತ್ತಿದ, ನಲ್ವತ್ತು ಐವತ್ತು ರೂಪಾಯಿ ಬಿತ್ತು.
So ಖಟ್ಟಾ ಮೀಠಾ, fruits and Maggi ಎಲ್ಲ ಕೂಡಿ ಮುನ್ನೂರು ರೂಪಾಯಿ ಆಕೈತಿದ. ಹಂಡ್ರೆಡ್ ರೂಪಾಯಿ ಆಫ್ ಆತು. ಬೆಳಗ್ಗೆ ಬೆಳಗ್ಗೆ ಇನ್ಸ್ಟಾಗ್ರಾಮ್ ನೋಡೋದ್ರಿಂದ ಆದ ಲಾಭ ನನಗ್ಯದ ಇವತ್ತಿಂದ. ಸುಮ್ಮಾಗ ಒಂದು ವಿಡಿಯೋ ಮಾಡ್ಬೇಕಂತ ಅನಿಸ್ತು, ಮಾಡಕತ್ತೀನಿ. ನೀವೆಲ್ಲರ ಬೆಂಗಳೂರಾಗಿದ್ರಿ ಎಲ್ಲ ನಿಮ್ಮ ಸಿಟಿ ಒಳಗೆ ಜಿಯೋ ಮಾರ್ಟದೇನ್ರಿ ಕ್ವಿಕ್ ಡೆಲಿವರಿ ಸರ್ವಿಸ್ ಇತ್ತು, ನೀವು ಯೂಸ್ ಮಾಡಿರ್ಲಿಲ್ಲ ಅಂದ್ರೆ O W hundred, O hundred ಅಂತ ಹೇಳಿ, ವಾವ್ ಹಂಡ್ರೆಡ್, ವಾವ್ ಹಂಡ್ರೆಡ್ ಅಂತ ಹೇಳಿ ಕೂಪನ್ ಯೂಸ್ ಮಾಡ್ರಿ. ನಿಮಗೂ ಮೋಸ್ಟ್ಲಿ ಆಫರ್ ಸಿಗ್ಬೋದಿಲ್ಲ. ಸೊ ಇದಿಷ್ಟು ಈ video. Please like, share and subscribe. Thank you.